ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಚಂದ್ರಶೇಖರ್. ಈಗ ರೀಸೆಂಟಾಗಿ ಕೆಲವು ನ್ಯೂಸ್ಗಳು ನೋಡಿದ್ದೀರಾ, ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತೆ, ಹುಷಾರಾಗಿರಿ ಅಂತ. ಅದು ನಿಜನೋ ಸುಳ್ಳು ಅಂತ ಆ ಒಂದು ಮಾಹಿತಿ ತಿಳಿಸ್ಕೊಡೋಕ್ಕೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಸುಮಾರು ಜನ ನಾನ್ ವೆಜಿಟೇರಿಯನ್ಸು ಮೊಟ್ಟೆನ ಬಳಸ್ತಾರೆ. ಇವಾಗ ಏನಾಗಿದೆ ಅಂತಂದರೆ, ಯಾರ್ಯಾರು ಪ್ಯೂರ್ಲಿ ವೆಜ್ ತಿಂತಾರೆ ಅವ್ರಿಗೆ ವೆಜಿಟೇರಿಯನ್ ಅಂತಾರೆ. ಮೊದಲು ಮಾಂಸಾಹಾರವನ್ನು ತಿಂದು ಮೊಟ್ಟೆಯನ್ನು ತಿಂದವ್ರಿಗೆ ಏನಂತಿದ್ರು, ನಾನ್ ವೆಜಿಟೇರಿಯನ್ ಅಂತಿದ್ರು. ಈಗ ಕೆಲವರು ಮೊಟ್ಟೆ ಮಾತ್ರ ತಿಂತಾರೆ, ಅವ್ರಿಗೆ ಎಗ್ ಈಟೇರಿಯನ್ ಅಂತ ಹೇಳ್ತಾರೆ. ಕೆಲವು ಕಡೆ ಬರೀ ಫಿಶ್ ತಿಂತಾರೆ, ಫಿಶ್ ಈಟೇರಿಯನ್ ಅಂತಲೂ ಹೇಳ್ತಾರೆ. ಈಗ ಮೊಟ್ಟೆ ಸಂಗತಿಗೆ ಬರೋಣ. ಮೊಟ್ಟೆ ತಿಂದರೆ ಕ್ಯಾನ್ಸರ್ ಬರುತ್ತಾ? ಅದಕ್ಕೆ ಏನಂದರೆ, ಮೊಟ್ಟೆ ನೀವು ಎಲ್ಲೆಲ್ಲಿಂದ ಖರೀದಿ ಮಾಡಿ ತಿಂತಿದ್ದೀರಾ ಆ ಎಲ್ಲ ಥರ ಮೊಟ್ಟೆಗಳು ತಿಂದರೆ ನಿಮಗೆ ಕ್ಯಾನ್ಸರ್ ಬರೋದಿಲ್ಲ. ಈಗ ಏನಾಗಿದೆ ಅಂದರೆ, ಎಲ್ಲದಕ್ಕೂ ಲೇಬಲ್ ಹಾಕಿ ಮಾರುವಂಥ ಒಂದು ಪ್ರಮೇಯ ಬಂದುಬಿಟ್ಟಿದೆ. ನೀವು ಹೋಗಿ ಸೇಬು ತೊಗೊಳ್ಳಿ, ಅದ್ರ ಮೇಲೆ ಲೇಬಲ್ ಹಾಕಿದ್ದಾರೆ. ಅಥವಾ ನೀವು ಮೋಸಂಬಿ ತೊಗೊಳ್ಳಿ, ಅದಕ್ಕೆ ಲೇಬಲ್ ಹಾಕಿದ್ದಾರೆ. ನೀರು ತೊಗೊಳ್ಳಿ, ಅದನ್ನು ಈಗ ಲೇಬಲ್ ಹಾಕಿ ಮಾರ್ತಿದ್ದಾರೆ. ಉಪ್ಪಿಗೂ ಲೇಬಲ್ ಹಾಕಿ ಮಾಡ್ತಿದ್ದಾರೆ. ಸೊ ಎಲ್ಲದಕ್ಕೂ ಈಗ ವ್ಯಾಪಾರೀಕರಣ ಆಗಿದೆ. ಅದೇ ಥರ ಈ ಮೊಟ್ಟೆ ಸರಬರಾಜು ಮಾಡೋದಕ್ಕೂ ಕೆಲವು ಕಂಪ್ನಿಗಳು ಹುಡ್ಕೊಂಡ್ಬಿಟ್ಟಿದೆ. ಈ ಥರ ಕಂಪ್ನಿಗಳಲ್ಲಿ ಒಂದು ಕಂಪ್ನಿ ಅಂದರೆ Eggoz, E G G O Z ಅಂತ. ಈ ಎಗ್ಗೋಸ್ ಕಂಪ್ನಿ ಎಲ್ಲೆಲ್ಲಿ ಮೊಟ್ಟೆ ಸರಬರಾಜು ಮಾಡಿದೆ ಅದರ ಒಂದು ಅಂಶದಲ್ಲಿ ಈ ಒಂದು ಕ್ಯಾನ್ಸರ್ ಕಾರಕ ಒಂದು ಅಂಶಗಳು ಪತ್ತೆಯಾಗಿದೆ. ಅದಕ್ಕೆ ಆ ಮೊಟ್ಟೆ ತಿಂದರೆ ಮಾತ್ರ ಏನಾಗುತ್ತೆ, ಕ್ಯಾನ್ಸರ್ ಬರೋ ಸಂಗತಿಗಳಿದೆ ಅಂತ ಒಂದು ಕಂಡುಹಿಡಿದಿದ್ದಾರೆ. ಯಾಕೆ ಇದಾಯಿತು ನೋಡಿ, ಈಗ ಎಲ್ಲ ಕಡೆ ಈಗ ಅಡಲ್ಟ್ರೇಷನ್, ಡೂಪ್ಲಿಕೇಟ್ ಬಂದ್ಬಿಟ್ಟಿದೆ, ಆಯಿತಾ. ಬೇಗ ಬೇಗ ನಮಗೆ ಈಗ ಪದಾರ್ಥಗಳು ಬೇಕು. ರಾತ್ರಿ ನೀವು ಬಾಳೆಕಾಯಿಗೆ ಕ್ಯಾಲ್ಶಿಯಂ ಕಾರ್ಬೈಡ್ ಹಾಕಿ ಇಟ್ಟರೆ ಬೆಳಗ್ಗೆ ಹಣ್ಣಾಗಿರುತ್ತೆ. ಈಗ ಕಾಯಿನ ಒಂದು ತಿಂಗಳಿಟ್ಟು ಹಣ್ಣು ಮಾಡಬೇಕು ಅಂತಿಲ್ಲ, ಯಾಕಂದರೆ ಬೇಗ ಬೇಗ ಅವ್ರಿಗೆ ಪ್ರೊಡಕ್ಟಿವಿಟಿ ಬೇಕು. ಅದೇ ಥರ ಮೊಟ್ಟೆ ಇಳುವರಿ ಚೆನ್ನಾಗಾಗಲಿ ಬರಲಿ ಕೋಳಿಯಿಂದ ಅಂತ ಅಂದ್ಬಿಟ್ಟು ಈ ಕೋಳಿಗೆ ಏನು ಮಾಡ್ತಾರೆ ಅಂದರೆ ಕೆಲವು ಸತಿ ಆ್ಯಂಟಿಬಯೋಟಿಕ್ ಹಾಕ್ತಾರೆ. ಈ ಆ್ಯಂಟಿಬಯೋಟಿಕ್ ಹೆಸರೇನಪ್ಪ ಅಂದರೆ ನೈಟ್ರೋಫ್ಯೂರಾನ್ ಅಂತ. ಯಾಕೆ ಆ್ಯಂಟಿಬಯೋಟಿಕ್ ಹಾಕ್ತರು? ನಾವು ಆ್ಯಂಟಿಬಯೋಟಿಕ್ ಏನಕ್ಕೆ ತೊಗೊಳ್ತೀವಿ? ನಮಗೆ ಇನ್ಫೆಕ್ಷನ್ ಇದ್ದರೆ ಆ್ಯಂಟಿಬಯೋಟಿಕ್ ತೊಗೊಳ್ತೀವಿ ಅಲ್ವಾ? ಒಂದು ಗಮನ ಇಟ್ಕೊಳ್ಳಿ, ಮನುಷ್ಯರಿಗೆ ಯಾವ್ಯಾವ ಥರ ಮೆಡಿಸಿನ್ ಹಾಕ್ತಾರೆ, ಶೇಕಡ ಎಂಬತ್ತು ಪ್ರತಿಶತ ಮೆಡಿಸಿನು ಪ್ರಾಣಿಗಳಿಗೂ ಯೂಸ್ ಮಾಡ್ತಾರೆ. ಈ ನೈಟ್ರೋಫ್ಯೂರಾನ್ ಮೆಡಿಸಿನ್ ಇದೆಯಲ್ಲ, ಇದು ಆ್ಯಂಟಿಬಯೋಟಿಕ್ ಇನ್ಫೆಕ್ಷನ್ ಬಂದರೆ ಹಾಕುವಂಥದ್ದು. ಈ ಕೋಳಿಗೆ ಯಾವ ಇನ್ಫೆಕ್ಷನ್ ಇತ್ತು, ಯಾಕೆ ಹಾಕಿದ್ರು?
ರೋಗ ಬರುವುದಕ್ಕೆ ಮುಂಚೆಯೇ ನೀವು ಔಷಧಿನ ಬಳಸಿದರೆ ಇದಕ್ಕೆ ನಾವು ಪ್ರೊಫೈಲ್ಯಾಕ್ಟಿಕ್ ಅಂತ ಹೇಳ್ತೀವಿ. ಅಂದರೆ ಇದನ್ನು ನಾವು ರೋಗನ ತಡೆಗಟ್ಟೋದಕ್ಕೆ, ಬರೋದನ್ನ ಸ್ಟಾಪ್ ಮಾಡೋದಕ್ಕೆ ಅಂತ. ಇದೇ ಥರ ಏನು ಮಾಡ್ತಾರೆ, ನೀವೀಗ ಕೊರೋನಾ ಬರೋಕ್ಕೆ ಮುಂಚೆನೇ ನೀವು ವ್ಯಾಕ್ಸಿನ್ ತೊಗೊಂಡಿದ್ರಲ್ಲ, ಹೌದಲ್ವಾ, ಅದಕ್ಕೂ ನಾವು ಪ್ರೊಫೈಲ್ಯಾಕ್ಟಿಕ್ ಅಂತ, ಅಂದರೆ ಬರುವುದನ್ನ ತಡೆಯೋದಕ್ಕೆ. ಇವರೇನು ಮಾಡ್ತಾರೆ, ಕೋಳಿಗೆ ಈ ಆ್ಯಂಟಿಬಯೋಟಿಕ್ ಮುಂಚೆನೇ ಕೊಟ್ಬಿಡ್ತಾರೆ. ಕೊಟ್ಟಾಗ ಏನಾಗುತ್ತೆ, ಈ ಆ್ಯಂಟಿಬಯೋಟಿಕ್ ಅಂಶ ಆ ಕೋಳಿಲಿರುತ್ತೆ, ಆ ಕೋಳಿಯಿಂದ ಮೊಟ್ಟೆ ಬರುತ್ತೆ. ಆ ಮೊಟ್ಟೆನ ನಾವು ಸ್ವೀಕರಿಸಿದಾಗ ಅಥವಾ ಅದನ್ನು ನಾವು ಬಳಸಿದಾಗ ನಮಗೆ ಕ್ಯಾನ್ಸರ್ ಬರುವ ಸಂಗತಿ ಇದೆ. ಎಗೋಸ್ ಕಂಪ್ನಿ ಅವರಿಂದ, ಅದಕ್ಕೆ Food Safety and Standard Authority of India F S S A I, ಇವರು ಯಾವ್ಯಾವ ಒಂದು ಪದಾರ್ಥಗಳಿಗೆ ಇವರು ಲೇಬಲ್ ಕೊಟ್ಟಿರ್ತಾರೆ ಅದೆಲ್ಲ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿದೆ ಅಂತ, ಅಂದರೆ ಅದು ಸ್ಟ್ಯಾಂಡರ್ಡ್ ಆಗಿದೆ ಅಂತ. ಸೊ ಯಾವುದಕ್ಕೆ F S S A I ಈ ಒಂದು ಮಾನ್ಯತೆ ಇಲ್ಲ ಅಂಥ ಪದಾರ್ಥನ ಬಳಸಬೇಡಿ. ಆಯಿತು, ಈಗ ಮೊಟ್ಟೆಯಿಂದ ಕ್ಯಾನ್ಸರ್ ಬರುವುದಿಲ್ಲ. ಯಾಕೆ ಅಂದರೆ ಮೊಟ್ಟೆಯಲ್ಲಿರುವ ಒಂದು ಅಂಶವನ್ನು ನಾವೇನು ಹೇಳ್ತೀವಿ ಅಂತಂದರೆ ಅದಕ್ಕೆ Reference Protein ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹಕ್ಕೆ ಇಪ್ಪತ್ತು ಥರ ಅಮೈನೋ ಆ್ಯಸಿಡ್ ಬೇಕು, ಅಮೈನೋ ಆ್ಯಸಿಡಿಂದ ಪ್ರೋಟೀನ್ ಆಗೋದು ಇಪ್ಪತ್ತು ಥರ ಬೇಕು. ಅದರಲ್ಲಿ ಹನ್ನೊಂದು ಥರ ಅಮೈನೋ ಆ್ಯಸಿಡು ನಮ್ಮ ದೇಹದ ಒಳಗೇ ಉತ್ಪತ್ತಿ ಆಗುತ್ತದೆ. ಅದಕ್ಕೆ ನಾನ್ ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ ಅಂತ ಹೇಳ್ತೀವಿ. ಆದರೆ ಒಂಬತ್ತು ಅಮೈನೋ ಆ್ಯಸಿಡ್ ಅಂದರೆ ಹನ್ನೆರಡರಿಂದ ಇಪ್ಪತ್ತು, ಆ ಒಂಬತ್ತು ಅಮೈನೋ ಆ್ಯಸಿಡ್ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗೋದಿಲ್ಲ. ಅದನ್ನು ಆಹಾರದ ಮುಖಾಂತರ ನಾವು ತೊಗೊಳ್ಬೇಕು. ಅದಕ್ಕೇನು ಹೇಳ್ತೀವಿ ನಾವು, ಎಸೆನ್ಷಿಯಲ್ ಅಮೈನೋ ಆ್ಯಸಿಡ್ ಅಂತ ಹೇಳ್ತೀವಿ. ಈಗ ಹನ್ನೆರಡನೇದು, ಹದಿನೈದನೇದು, ಹದಿನಾರನೇದು ನಮ್ಗೆ ಬೇಕು ಅಂತಂದರೆ ಕೆಲವೊಂದು ಪದಾರ್ಥಗಳು ಮಾತ್ರ ಸಿಗುತ್ತೆ. ಏನಂದರೆ ಕೆಲವು ಕಾಳು ತಿನ್ನಬೇಕು, ಕೆಲವು ಸೊಪ್ಪು ತಿನ್ನಬೇಕು, ಕೆಲವು ಆದರೂ ಪದಾರ್ಥಗಳು ತಿನ್ನಬೇಕಾಗುತ್ತೆ. ಆದರೆ ಈ ಹನ್ನೆರಡರಿಂದ ಇಪ್ಪತ್ತು ಕಂಪ್ಲೀಟ್ ಅಮೈನೋ ಆ್ಯಸಿಡು ಒಂದೇ ಕಡೆ ಸಿಗಬೇಕಂದ್ರೆ ಅದಕ್ಕೆ ಮೊಟ್ಟೆ ಮಾತ್ರ. ಆದ್ದರಿಂದ ಮೊಟ್ಟೆ ಒಳ್ಳೆಯದು. ಆದರೆ ಈ ಕಂಪ್ನಿಯಿಂದ ಬಂದಂಥ ಮೊಟ್ಟೆಯಲ್ಲಿ ಮಾತ್ರ ಈ ಅಂಶ ಇದೆ, ಬೇರೆ ಮೊಟ್ಟೆಯಲ್ಲಿ ಇರೋದಿಲ್ಲ. ನೀವು ಆರಾಮಾಗಿ ಮೊಟ್ಟೆನ ತಿನ್ಬೋದು. ಇನ್ನೂ ಒಂದು ಸಂಗತಿ, ಕೆಲವರು ನನಗೆ ಕೇಳಿದ್ರು, ಮೊಟ್ಟೆನ ಬೇಯಿಸದೆ ತಿಂದರೆ ಒಳ್ಳೆಯದು, ಹಾಫ್ ಬಾಯ್ಲ್ಡ್ ಒಳ್ಳೆಯದು, ಫುಲ್ ಬಾಯ್ಲ್ಡ್ ಒಳ್ಳೆಯದು ಅಂತ. ನೋಡಿ, ನೀವೇನಾರೋ ಕೆಲವರು ನಾನು ನೋಡಿದ್ದೀನಿ, ಈ ಜಿಮ್ಗೆ ಹೋಗೋರೆಲ್ಲ ಮೊಟ್ಟೆನ ಹಾಗೆ ಹಸಿನ ಒಡೆದು ಹಾಲ್ಗೆ ಹಾಕಿ ಅದನ್ನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಕುಡಿತಾರೆ. ಕೆಲವರು ಹಾಫ್ ಬಾಯ್ಲ್ಡ್ ತುಂಬ ಇಷ್ಟಪಡ್ತಾರೆ, ಕೆಲವರು ಮಾತ್ರ ಫುಲ್ ಬಾಯ್ಲ್ಡ್ ಹೋಗ್ತಾರೆ. ಈ non boiled and half boiled dangerous. ಯಾಕೆಂದರೆ ಅದರಿಂದ ಟೈಫಾಯ್ಡ್ ಬರುವ ಸಂಗತಿಗಳಿದೆ, ಜ್ಞಾಪಕ ಇಟ್ಕೊಳ್ಳಿ. ಯಾಕೆಂತಂದರೆ ಟೈಫಾಯ್ಡ್ ನಾವು ಉತ್ಪತ್ತಿ ಮಾಡುವ ಒಂದು ಕ್ರಿಮಿಯ ಹೆಸರು ಸ್ಯಾಲ್ಮೊನೆಲ್ಲಾ ಟೈಫಿ ಅಂತ ಈ ಒಂದು ಕ್ರಿಮಿ ಹೆಸರು. ಇದು ಕೋಳಿ ಇದ್ದರೆ ಕೋಳಿಯಿಂದ ಮೊಟ್ಟೆಗೆ ಒಂದು, ಮೊಟ್ಟೆಯಿಂದ ಮನುಷ್ಯನಿಗೆ ಬರ್ಬೋದು. ನೀವು ಮೊಟ್ಟೆ ಸರಿಯಾಗಿ ಬೇಯಿಸ್ತಿಲ್ಲ ಅಥವಾ ಬೇಯಿಸಲೇ ಇಲ್ಲ ಅಂದರೆ ಅಲ್ಲಿಂದ ಮನುಷ್ಯರಿಗೆ ಬಂದು ಮೊದಲಾಗಿ ಅವ್ರಿಗೆ ವಾಂತಿ, ಭೇದಿ, ಮೈಕೈ ನೋವು, ಜ್ವರ ಇದೆಲ್ಲ ಶುರುವಾಗಿ ಟೈಫಾಯ್ಡ್ ಈವನ್ ಮಾರಕ ಆಗಬೋದು, ಮಾರಣಾಂತಿಕ ಅದು, ಪ್ರಾಣನೇ ಹೋಗ್ಬೋದು. ಆದ್ದರಿಂದ ಹಾಫ್ ಬಾಯ್ಲ್ಡ್ ಆ non boiled egg danger, full boiled egg ತುಂಬ ಒಳ್ಳೆಯದು. ಯಾಕೆ ಟೈಫಾಯ್ಡ್ ಒಂದು ಕತೆ ಹೇಳ. ಮೇರಿ ಮೆಲ್ಲನ್ ಅಂತ ಇವಳು ಐರ್ಲ್ಯಾಂಡಲ್ಲಿ ಇದ್ದವಳು. ಇವಳು ಒಂದು ಕುಕ್ಕಾಗಿ ಕೆಲಸ ಮಾಡ್ತಿದ್ಲು ಒಂದು ಹೋಟ್ಲಲ್ಲಿ. ಇವಳು ಏಯ್ಟೀನ್ ತರ್ಟಿ ನೈನಿಂದ ನೈನ್ಟೀನ್ ತರ್ಟಿ ಏಯ್ಟ್ವರೆಗೂ ಆ ಒಂದು ಕಾಲಘಟ್ಟದಲ್ಲಿ ಬದುಕಿದ್ದವಳು. ಇವಳಿಗೆ ಟೈಫಾಯ್ಡ್ ಇತ್ತು, ಆದರೆ ಇವಳಿಗೆ ಯಾವುದೇ ಲಕ್ಷಣಗಳು ಇರಲಿಲ್ಲ. ಇವಳು ಯಾರ್ಯಾರಿಗೆ ಅವಳೊಂದು ಅಡುಗೆ ಮಾಡಿದ್ನ ಬಡಿಸ್ತಾಯಿದ್ರು ಅವ್ರಿಗೆಲ್ಲ ಟೈಫಾಯ್ಡ್ ಬರ್ತಾಯಿತ್ತು. ಯಾಕೆ ಅವಳಿಗೆ ಸಫರ್ ಆಗದೇನೆ ಬೇರೆಯವ್ರು ಬರ್ತಿದ್ರು? ಇಂಥದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಏಸಿಂಪ್ಟಮ್ಯಾಟಿಕ್ ಕ್ಯಾರಿಯರ್ ಅಂತ ಹೇಳ್ತೀವಿ. ಅಂದರೆ ತಮಗೆ ರೋಗ ಇರುತ್ತೆ, ತಾವು ಸಫರ್ ಆಗಲ್ಲ, ಬಟ್ ಬೇರೆಯವ್ರಿಗೆ ಹರಡ್ತಾ ಇರ್ತಾರೆ. ಅಂದರೆ ಇದು ಅನ್ಹೈಜಿನಿಕ್ ಪ್ರಾಕ್ಟೀಸಿಂದ ಬರುತ್ತೆ. ಸರಿಯಾಗಿ ಕೈ ತೊಳಿಲಿಲ್ಲ ಅಥವಾ ಒಂದು ಕ್ಲೀನ್ನೆಸ್ ಮೇಂಟೈನ್ ಮಾಡಲಿಲ್ಲ ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ ಈ ಟೈಫಾಯ್ಡ್. ಈ ಟೈಫಾಯ್ಡ್ ಮೇರಿ ಅವಳಿಗೆ ಗೊತ್ತಿಲ್ಲದೇ ಸುಮಾರು ಐವತ್ತು ಜನಕ್ಕೆ ಈ ಒಂದು ಕಾಯಿಲೆನ ಆಗಲೇ ಹಬ್ಬಿಸ್ಬಿಟ್ಟಿದ್ಲು. ಆದರೆ ಒಂದು ನೋಡಿ ದುರಂತ ಕತೆ, ಅವಳು ಈ ಟೈಫಾಯ್ಡಿಂದ ಸಾಯಲಿಲ್ಲ, ಅವಳು ನಿಮೋನಿಯಾ ಬಂದು ಸತ್ಲು. ಅದೇ ಥರ ಟೈಫಾಯ್ಡು ಇದೊಂದು ಕತೆ. ಅದಕ್ಕೆ ಅವಳಿಗೆ ಹೆಸರು ಏನು ಗೊತ್ತಾ? ಟೈಫಾಯ್ಡ್ ಮೇರಿ ಅಂತಲೇ ಇಟ್ಲು. ಈಗೇನಂತಂದರೆ ಈ ಟೈಫಾಯ್ಡು ಈ ಮೊಟ್ಟೆಯಿಂದ ಹರಡಬಹುದು, ಕ್ಯಾನ್ಸರ್ ಹರಡಲ್ಲ ಇದರಿಂದ. ಯಾಕೇಳಿ ಅದು ಎಗ್ಗೋಸ್ ಕಂಪ್ನಿಯಿಂದ ಬಂದರೆ ಮಾತ್ರ. ಆದರೆ ನೀವೇನಾದ್ರು ಬೇರೆ ಒಂದು ಕಡೆಯಿಂದ ಮೊಟ್ಟೆನ ಪರ್ಚೇಸ್ ಮಾಡಿ ಯೂಸ್ ಮಾಡ್ತಾಯಿದ್ದೀರಾ, ಬಾಯ್ಲ್ ಮಾಡಿಲ್ಲ ಅಥವಾ ಹಾಫ್ ಬಾಯ್ಲ್ ಮಾಡಿದ್ದೀರ ಅಂದರೆ ನಿಮಗೆ ಟೈಫಾಯ್ಡ್ ಬರುವ ಸಂಗತಿಗಳಿರ್ತದೆ. ಆದ್ದರಿಂದ ಎಗ್ ತುಂಬ ಒಳ್ಳೆಯದು, ತಗೊಳ್ಳಿ. ದಿನಕ್ಕೆ ಒಂದು ಎಗ್ಗು ಹೆಲ್ದಿಯಾಗಿರೋರಿಗೆ ತುಂಬ ಒಳ್ಳೆಯದು. ಯಾರಿಗೆ ಟಿ ಬಿ ಕಾಯಿಲೆ ಬಂದಿದೆ ಅವರು ದಿನಕ್ಕೆ ಎರಡು ತೊಗೋಬೋದು. ಎರಡರ ಮೇಲೆ ಒಂದು ದಿನಕ್ಕೆ ನೀವು ಮೊಟ್ಟೆನ ತೊಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಅಧಿಕವಾದ ಪ್ರೋಟೀನ್ವೇ ದೇಹಕ್ಕೆ ಹಾನಿಕರ. ಆದ್ದರಿಂದ ನಿಮಗೆ ಸ್ಟೋನ್ ಫಾರ್ಮೇಷನ್ ಆಗೋ ಚಾನ್ಸಸ್ ಇರ್ತದೆ, ರೀನಲ್ ಸ್ಟೋನ್ಸು. ಆದ್ದರಿಂದ ದಿನಕ್ಕೆ ಒಂದು ಮೊಟ್ಟೆ ಅಥವಾ ಆರೋಗ್ಯವಂತರಿಗೆ ದಿನಕ್ಕೆ ಎರಡು ಮೊಟ್ಟೆ. ಟಿ ಬಿ ಕಾಯಿಲೆ ಬಂದವರು ಟಿ ಬಿ ಹೋಗೋ ತನಕ ಆಮೇಲೆ ತಿರ್ಗಿ ಅವ್ರು ಒಂದಕ್ಕೆ ಹೋಗ್ಬೋದು, ಎರಡಕ್ಕಿಂತ ಜಾಸ್ತಿ ಮೊಟ್ಟೆ ಬೇಡ. ಇದು ಒಂದು ನಾನು ಸಂಗತಿ ತಿಳಿಸ್ಕೊಡ್ಬೇಕು ಅಂತಿದ್ದೆ. ಸೊ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಮಾಹಿತಿ ನಾನು ತಗೊಂಡ್ಕೊಂಡು ಬರೋ ತನಕ ಇಲ್ಲಿಂದ ನಾನು ಡಾಕ್ಟರ್ ಚಂದ್ರಶೇಖರ್ ಇಲ್ಲಿಂದ ಹೊರಡ್ತೀನಿ. ಯಾಕೆಂದರೆ ಜ್ಞಾಪಕ ಇಟ್ಕೊಳ್ಳಿ, ಆರೋಗ್ಯವೇ ಸೌಭಾಗ್ಯ, Health is Wealth. ಮತ್ತೆ ಭೇಟಿಯಾಗೋಣ.